Audio Jungle. Audio Jungle.
ಹಾಳಾದಂಥವ್ರು ನಾವು. ನಮಗೆ ಸಕಾಲಕ್ಕೆ ನೀರು ಕೊಡ್ರಿ, ನಮ್ಮ ಕೃಷಿಗೆ ನೀರು ಬೇಕು ಅಂತ ತಿಳ್ಕೊಂಡು ಕೇಳಿದರೆ ನಮಗೆ ನೀರು ಕೊಡ್ದೇನೆ ಹಂತಗಳ ನೆಪ ಹೇಳುವ ಮೂಲಕ ಇಡೀ ನಮ್ಮ ರೈತ ಕುಲವನ್ನೇ ನಾಶ ಮಾಡಲಿಕ್ಕೆ ಹೊರಟಿದೆ ಸರ್ಕಾರ. ಸುಮಾರು ನಲವತ್ತು ಕಿಲೋಮೀಟರ್ ಸುತ್ತಮುತ್ತ ಇರ್ತಕ್ಕಂಥ ಅಣೆಕಟ್ಟು ನಮಗೆ ನೀರು ಕೊಡದೆ ಬೇರೆ ಜಿಲ್ಲೆ ಮತ್ತು ಅಂತಾರಾಜ್ಯಗಳಿಗೆ ಸರಾಗವಾಗಿ ನೀರು ಹರಿಸುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ನಾಲ್ಕುನೂರ ಐವತ್ತು ಐನೂರು ಕಿಲೋಮೀಟರ್ವರೆಗೂ ಇವತ್ತು ಜಿಂದಾಲಕ್ಕೆ ನೀರು ಕೊಡ್ತಾರೆ. ಇಲ್ಲೇ ನಮ್ಮ ಪಕ್ಕದಲ್ಲಿರ್ತಕ್ಕಂಥ ಎನ್ ಟಿ ಪಿ ಸಿ ಐದು ಟಿ ಎಮ್ ಸಿ ಕೊಡ್ತಾರೆ ಪ್ರತಿ ವರ್ಷ. ಆದರೆ ಕೃಷಿಗೆ ಯಾಕೆ ನೀರು ಕೊಡ್ತಾ ಇಲ್ಲ ಇವರು? ಇವ್ರಿಗೆ ಸಮಸ್ಯೆ ಆಗಿದ್ದೇನು? ಎರಡು ಸಾವಿರದ ಹತ್ತನೇ ಸಾಲಿನಲ್ಲಿ ನ್ಯಾಯಮೂರ್ತಿ ಬ್ರಿಜೇಶ್ ಕುಮಾರ್ ನೇತೃತ್ವದ ಎರಡನೇ ನ್ಯಾಯಾಧಿಕರಣ ತೀರ್ಪು ಕೊಡ್ತು. ಅದರ ಒಂದು ಸ್ಪಷ್ಟೀಕರಣ ಎರಡು ಸಾವಿರದ ಹದಿಮೂರರಲ್ಲಿ ಕೊಡ್ತು ಅಂತಿಮ ತೀರ್ಪು. ನೀವು ಜಲಾಶಯದ ನೀರಿನ ಮಟ್ಟವನ್ನು ಐನೂರ ಹತ್ತೊಂಬತ್ತರಿಂದ ಐನೂರ ಎರಡುನೂರ ಐನೂರ ಇಪ್ಪತ್ನಾಲ್ಕಕ್ಕೆ ನೀವು ನೀರು ನಿಲ್ಲಿಸಿ ನೀರು ನಿಲ್ಲಿಸಲಿಕ್ಕೆ ಗೇಟನ್ನು ಅಳವಡಿಸ್ಬೇಕಂತ ತಿಳ್ಕೊಂಡೇಳಿ. ಡ್ಯಾಮ್ ಎತ್ತರಿಸುವಂಗಿಲ್ಲ. ಡ್ಯಾಮ್ ಈಗಾಗಲೇ ಎಷ್ಟು ಕಟ್ಟಬೇಕಾಗಿದೆ ಐನೂರ ಇಪ್ಪತ್ನಾಲ್ಕು ನೀರು ನಿಲ್ಲಿಸೋಕ್ಕೆ ಅಷ್ಟು ಆಲ್ರೆಡಿ ಕಟ್ಟಿದ್ದಾಗ್ಯದ. ಕೇವಲ ಈಗ ಗೇಟನ್ನು ವೆಲ್ಡಿಂಗ್ ಮಾಡಿದ್ರೆ ಸಾಕು, ಐನೂರ ಇಪ್ಪತ್ನಾಲ್ಕಕ್ಕೆ ನೀರು ನಿಲ್ತದೆ. ಇಷ್ಟು ಮಾಡಲಿಕ್ಕೆ ಯಾವ ಸರ್ಕಾರಗಳು ಸಿದ್ಧರಿಲ್ಲ. ಈಗ ತೀರ್ಪಾಗಿ ಹದಿನೈದು ವರ್ಷ ಆಯ್ತು. ಈಗ ಇನ್ನು ಕೇವಲ ಇಪ್ಪತ್ತೈದು ವರ್ಷನಾಗ ಅದು ಟೈಮ್ ಬಾಂಡ ಮುಗಿದು ಹೋಗ್ತದೆ. ನ್ಯಾಯಾಧಿಕರಣ ಅವಾಗ ಹೇಳೋದು ಎರಡು ಸಾವಿರದ ಐವತ್ತರೊಳಗಾಗಿ ನೀವು ನಿಮ್ಮ ಒಂದೂರ ಎಪ್ಪತ್ತ್ಮೂರು ಟಿ ಎಮ್ ಸಿ ನೀರನ್ನು ಬಳಕೆ ಮಾಡ್ಕೋರಿ ತಿಳ್ಕೊಂಡು. ಮತ್ತು ಹದಿನೈದು ವರ್ಷ ಗತಿಸಿದ್ರು ಕೂಡ ಇವರು ನೀರು ಬಡ್ಕೊಂಡ್ರೆ ಮುಂದೆ ಇಪ್ಪತ್ತೈದು ವರ್ಷನಾಗ ಇವ್ರು ಮಾಡ್ತಾರೆ ಏನು ಗ್ಯಾರಂಟಿ ಅದ? ಅಂದ್ರೆ ಒಟ್ಟಾರೆ ನಮ್ಮ ಜನಪ್ರತಿನಿಧಿಗಳು ನಮ್ಮ ಅವಳಿ ಜಿಲ್ಲೆಯ ರೈತರನ್ನ ಕೊಲೆ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇವ್ರಿಗೆ ಈ ಇಚ್ಛಾಶಕ್ತಿ ಕೊರತೆ ಇದೆ. ಕೇವಲ ಇವ್ರ ರಾಜಕಾರಣ ಬೇಕು, ಚುನಾವಣಾ ಸಂದರ್ಭದಲ್ಲಿ ರೈತರ ಬೇಕು, ರೈತರ ಮತ ಬೇಕು ಹೊರತಾಗಿ ರೈತ ಕುಲವನ್ನು ಉಳಿಸ್ಬೇಕಂತಕ್ಕಂಥ ಕಿಂಚಿತ್ತು ಕಳಕಳಿ ಇವರಿಗಿಲ್ಲ. ಅದಕ್ಕೆ ನಾವು ಇವತ್ತು ಅವರಿಗೆ ಬುದ್ಧಿ ಕಲಿಸ್ಬೇಕಂತ ಹೇಳಿ ಶತಾಯಗತಾಯ ನಾವು ಹೋರಾಟ ಮಾಡಿ ಸರ್ಕಾರವನ್ನು ಕಣ್ಣು ತೆಗೆಸಿ ಏನು ನ್ಯಾಯಾಧಿಕರಣ ತೀರ್ಪಿನ ಅನ್ ಅನ್ವಯ ಜಲಾಶಯದ ನೀರಿನ ಮಟ್ಟವನ್ನು ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡುನೂರ ಐವತ್ತಾರಕ್ಕೆ ನಿಲ್ಲಿಸಿ ಸಮಗ್ರ ನೀರಾವರಿ ಮಾಡಿರತಕ್ಕಂಥದ್ದು ನಮ್ಮದು ಒತ್ತಾಯ. ನಿಲ್ಲಿಸಿದರೆ ಸುಮಾರು ಐ ಇಪ್ಪತ್ತೈದು ಲಕ್ಷ ಹೆಕ್ಟೇರ್ ಪ್ರದೇಶ ನಮಗೆ ನೀರಾವರಿ ಆಗ್ತದೆ. ಇಷ್ಟು ಆಯ್ತು ನಮ್ಮ ರೈತರಿಗೆ ದೊಡ್ಡ ಅನುಕೂಲ. ಯಾವ ರೈತರು ಕೂಡ ಸಾಲಗಾರ ಆಗುವುದಿಲ್ಲ, ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ಪ್ರಸಂಗ ಕೂಡ ಎದುರಾಗಂಗಿಲ್ಲ. ಮತ್ತು ತ್ಯಾಗ ಮಾಡಿದ್ರೆ ನೀರು ಕೊಡಲಿಲ್ಲ ಅಂತಂದರೆ ಅಣೆಕಟ್ಟು ನಿರ್ಮಾಣ ಮಾಡಿದ ಉದ್ದೇಶ ಏನು?
ಎಷ್ಟೆಲ್ಲ ತ್ಯಾಗ ಹಾಳು ಮಾಡ್ಕೊಂಡವ್ರು ನಾವು. ಮತ್ತು ಹಂಗಂತ ಅವಶ್ಯಕತೆ ಕಟ್ಟುವ ಅವಶ್ಯಕತೆ ಇರಲಿಲ್ಲ, ನಮ್ಗೆ ನೀರು ಕೊಡಲಿಲ್ಲ ಅಂತಂದ್ರೆ ಹಂತಗಳನ್ನ ನೆಪ ಹೇಳ್ತೀರಿ. ಹಂತಗಳನ್ನ ಯಾರಿಗೆ ಕೇಳಿ ಮಾಡಿದಿರಿ ನೀವು? ಅವಾಗ ದೊಡ್ಡದಾಗಿ ಭಾಷಣ ಬಿಗುದು ಇಲ್ಲ, ಆಲಮಟ್ಟಿ ಅಣೆಕಟ್ಟು ನಿರ್ಮಾಣ ಆದ್ರೆ ಇಡೀ ವಿಜಯಪುರ ಜಿಲ್ಲೆ, ಅವಾಗ ಅಖಂಡ ಜಿಲ್ಲೆ ಇತ್ತು, ಎರಡು ಸಾವಿರಲ್ಲಿ ಬೈಫರ್ಕೇಟ್ ಆಗಿ ಬಾಗಲಕೋಟೆ ಜಿಲ್ಲೆ ಪ್ರತ್ಯೇಕ ಆಯಿತು. ನಿಮ್ಮ ಸಮಗ್ರ ನೀರು ಕೊಡ್ತೇವೆ, ಪ್ರತಿಯೊಂದು ಜಮೀನುಗಳಿಗೆ ಎಫ್ ಐ ಸಿ ಮಾಡಿ ಹೊಲಗಾಲುವೆ, ವಿತರಣಾ ಕಾಲುವೆ ಇವೆಲ್ಲವುಗಳನ್ನ ಮಾಡಿ ನಿಮಗೆ ನೀರನ್ನು ತಲುಪಿಸುತ್ತೆ ಹೇಳಿದ್ರಿ. ಎಲ್ಲಿದ್ರಿ ನೀರು? ಸರ್ಕಾರದ ಲಕ್ಷಾಂತರ ಕೋಟಿ ಹಣ ಹಾನಿ ಮಾಡಿ ಕಾಲುವೆಗಳನ್ನು ನಿರ್ಮಿಸಿದ್ರು. ಸುದ್ದು ಕೇವಲ ಕಾಟಾಚಾರಕ್ಕೆ ಕಾಲುವೆ ನಿರ್ಮಿಸಿದಂಗೆ ಅವೆಲ್ಲ ಹಾಳಾಗಿ ಹೋಗಿದಾವೆ, ಕಳಪೆ ಕಾಮಗಾರಿ. ಈ ಕೆಲವೊಂದು ಭಾಗದಲ್ಲಿ ಪೈಪ್ಗಳನ್ನು ಮಾಡಿದಿರಿ ಜಮೀನುಗಳಲ್ಲಿ, ಅದಕ್ಕೂ ಕೂಡ ಒಂದು ತೊಟ್ಟ ನೀರು ಬಿಟ್ಟಿಲ್ಲ. ಮತ್ತು ಇವೆಲ್ಲ ಎದಕ್ಕೆ ಸುಮ್ಮನೆ ಕಾಟಾಚಾರಕ್ಕೋ ಅಥವಾ ಜನಕ್ಕೆ ಮೂಗಿ ತುಪ್ಪ ಒರೆಸ್ಲಿಕ್ಕೋ ಈ ಒಂದು ಯೋಜನೆ ನೆಪದಲ್ಲಿ ನೀವು ಕೊಳ್ಳೆ ಹೊಡೆಯುವಂಥದ್ದು ಇದು ತಂತ್ರಗಾರಿಕೆ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇದೆಲ್ಲ ಬಿಡ್ರಿ. ರೈತ ಕುಲವನ್ನು, ರೈತ ಕುಲ ಉಳಿದ್ರೆ ನೀವು ಬದುಕಲಿಕ್ಕೆ ಸಾಧ್ಯ ಅದು. ರೈತರಿಗೆ ಬೇಕಾಗಿರೋದು ಮೂಲ ನೀರು ಬೇಕು, ವಿದ್ಯುತ್ ಬೇಕು, ಬೀಜ, ಗೊಬ್ಬರ, ಇಷ್ಟೆಲ್ಲ ಆದ ನಂತರ ರೈತರು ಬೆಳೆದಂಥ ಎಲ್ಲ ಬೆಳೆಗೂ ಆಯಾ ಕಾಲಕ್ಕನುಗುಣವಾಗಿ ಯೋಗ್ಯ ದರ, ಬೆಂಬಲ ಬೆಲೆ, ವೈಜ್ಞಾನಿಕ ಬೆಲೆ ಕೊಟ್ಟರು ಸಾಕು, ಈ ದೇಶದಲ್ಲಿ ರೈತ ಯಾವೊಬ್ಬನೂ ಆತ್ಮಹತ್ಯೆ ಮಾಡ್ಕೊಳ್ಳಂಗಿಲ್ಲ. ಇದೆಲ್ಲ ಸರ್ಕಾರಕ್ಕೆ ಗೊತ್ತಿದ್ರೂ ಸಹಿತ ಮೌನ ವಹಿಸ್ತಾ ಇದ್ದಾರೆ. ಹದಿನೈದು ವರ್ಷ ಆದರೂ ಕೂಡ ಎಷ್ಟು ಸ ಎಲ್ಲ ಪಕ್ಷದ ಸರ್ಕಾರಗಳು ಆಡಳಿತ ಮಾಡಿ ಹೋಗಿದಾವೆ ರಾಜ್ಯದಲ್ಲಿ, ಯಾರೂ ಇದ್ರ ಬಗ್ಗೆ ಗಂಭೀರವಾಗಿ ಗಣನೆ ತೆಗೆದುಕೊಂಡಿಲ್ಲ. ಜಮಖಂಡಿ ಅಲ್ಲಿ ಕೂಡ ರೈತರ ಸಾಕಷ್ಟು ಸಮಸ್ಯೆಗಳು, ಅಲ್ಲಿ ಅವರು ಕೂಡ ಸುಮಾರು ಒಂದು ಎರಡುನೂರಿಂದ ಮುನ್ನೂರ ಜನಸಂಖ್ಯೆ ರೈತರು ಬರ್ತಾ ಇದ್ದಾರೆ. ಆ ಭಾಗದಲ್ಲಿ ಕೂಡ ಬೀಳಗಿ, ಜಮಖಂಡಿ ಮತ್ತು ಮುಧೋಳ ತಾಲೂಕಿನಲ್ಲಿ ಏನು ಆಲಮಟ್ಟಿ ಅಣೆಕಟ್ಟಿನ ಹಿನ್ನೀರಿನಿಂದ ಮುಳುಗಡೆ ಹಿನ್ನೀರಿನಿಂದ ಹಾಳಾಗಿರ್ತಕ್ಕಂಥ ಜ ಬಾಧಿತಗೊಂಡಿರ್ತಕ್ಕಂಥ ಜಮೀನುಗಳಿಗೆ ಇನ್ನೂ ಕೂಡ ಒಂದು ನಯ ಪೈಸೆ ಪರಿಹಾರ ಕೊಟ್ಟಿಲ್ಲ. ಈಗೆಲ್ಲ ಈ ತೀರ್ಪು ಒಂದು ಪ್ರಕಟ ಆಗುವಂಥ ಹಂತದಲ್ಲಿ ಅದ. ಸಾಕಷ್ಟು ಜಮೀನುಗಳು ಸೌಳು ಜವಳಾಗ್ಯಾವ, ಅಲ್ಲಿನೂ ಕೂಡ ಒಂದು ರೂಪಾಯಿ ಕೊಟ್ಟಿಲ್ಲ. ಅಲ್ಲಿ ಅವರು ಕೂಡ ಏನದ ಮೊನ್ನೆ ಹೋದಾಗ ಬಂದ ಹೋದಾಗ ಹೇಳಿದರು, ಇಲ್ಲ ನಾವು ಕೂಡ ಸುಮಾರು ಒಂದು ಮುನ್ನೂರು ರೈತರು ಕೂಡ ನಾವು ಕರ್ಕೊಂಡು ಬರ್ತೇವೆ, ದೊಡ್ಡ ಪ್ರಮಾಣ ಚಳುವಳಿ ಮಾಡಿ ನಾವು ಸಮಗ್ರ ನೀರಾವರಿ ಮಾಡ್ಕೊಂಡು ಅಂತಕ್ಕಂಥ ಮಾತನ್ನು ಮಾಜಿ ಶಾಸಕ ಶ್ರೀಕಾಂತ್ ಕುಲಕರ್ಣಿ ಕೂಡ ಹೇಳಿದ್ದಾರೆ. ಒಟ್ಟಾರೆ ಈ ಹೋರಾಟ ಯಶಸ್ವಿ ಹಂತದಲ್ಲಿ ನಾವು ತೆಗೆದುಕೊಂಡು ಹೋಗ್ತೇವೆ. ನಾವು ಇಷ್ಟಕ್ಕೆ ಬಿಡೋದಿಲ್ಲ. ಇವತ್ತು ನಾವು ಪ್ರಾಣ ಈ ಒಂದು ವಿಜಯಪುರ ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆಯ ರೈತ ಜಮೀನಿಗೆ ಸಮಗ್ರ ನೀರಾವರಿ ಆಗಬೇಕು. ಒಂದು ವೇಳೆ ಮಾಡದಿದ್ದರೆ ನಾವು ಪ್ರಾಣ ಕೊಡಲಿಕ್ಕೂ ಕೂಡ ಈ ಹಂತದಲ್ಲಿ ನಾವು ಸಿದ್ಧರಿದೆ ತಿಳ್ಕೊಂಡು ಮತ್ತೊಮ್ಮೆ ನಾನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟು ನನ್ನ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತೇನೆ.
ಕನ್ನಡ ಧ್ವನಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.